ಸೊ ಮತ್ತೆ ಇನ್ನೊಂದು ಉಚಿತ ತರಬೇತಿಯನ್ನು ಈ ರುಡ್ಸೆಟ್ ಸಂಸ್ಥೆ ಕಾಲ್ ಮಾಡಿದೆ ಸ್ನೇಹಿತರೆ. ಅದು ಯಾವುದು ಅಂತ ಹೇಳಿದ್ರೆ ಮೊಬೈಲ್ ರಿಪೇರಿ, ಉಚಿತವಾದ 30 ದಿನಗಳ ಮೊಬೈಲ್ ರಿಪೇರಿಯ ತರಬೇತಿಯನ್ನು ಕಾಲ್ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣವಂತ ಮಾಹಿತಿನ ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರುವಂಥದ್ದು ಮೈಸೂರಿನಲ್ಲಿರುವಂತಹ ರುಡ್ಸೆಟ್ ಸಂಸ್ಥೆ. ಇದು ಗ್ರಾಮಾಭಿವೃದ್ಧಿ ಹಾಗೂ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಆಗಿರ್ತಕ್ಕಂಥದ್ದು. ಇನ್ಕಲ್ಲಲ್ಲಿ ಇದೆ ಇದು. ಇವರು ಡಿಸೆಂಬರ್ 12ನೇ ತಾರೀಕಿಂದ ಮೊಬೈಲ್ ರಿಪೇರಿಯ ತರಬೇತಿಯನ್ನ ನಿರುದ್ಯೋಗವಂತ ಯುವಕ ಯುವತಿಯರಿಗೆ ಕೊಡ್ತಾ ಇರುವಂಥದ್ದು ಇದು. ಈ ಒಂದು ತರಬೇತಿ ಡಿಸೆಂಬರ್ 12ರಿಂದ ಪ್ರಾರಂಭ ಆಗಿ ಮುಂದಿನ ವರ್ಷದ ಜನವರಿ 10ನೇ ತಾರೀಕುವರೆಗೂ ಈ ಒಂದು ತರಬೇತಿನ ನಿಮಗೆ ಕೊಡಲಾಗುತ್ತೆ. ಅಂದರೆ 30 ದಿನಗಳಿರುತ್ತೆ. ಈ ಸಂದರ್ಭದಲ್ಲಿ ಉಚಿತವಾದಂತಹ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ಇವರೇ ಮಾಡಿಕೊಟ್ಟಿರ್ತಾರೆ ಸ್ನೇಹಿತರೆ. ಸೊ ಈ ಒಂದು ತರಬೇತಿಗೆ ನೀವು ಅರ್ಜಿನ ಯಾವ ರೀತಿ ಹಾಕಬೇಕು ಅಂತ ಹೇಳಿದ್ದೆ ಆದರೆ ನೋಡಿ ಇಲ್ಲಿ.